Audio Jungle. Audio Jungle.
ಹಿರೇಹಾಳ ಗ್ರಾಮದಲ್ಲಿ ಸರ್ಕಾರಿ ಆಸ್ಪತ್ರೆ ಹತ್ತಿರ ವಿದ್ಯುತ್ ಕಂಬಕ್ಕೆ ಆಕಸ್ಮಿಕವಾಗಿ ಟಿಪ್ಪರ್ ಡಿಕ್ಕಿಯಾಗಿದೆ. ರೋಣ ತಾಲೂಕಿನ ಹಿರೇಹಾಳ ಗ್ರಾಮದಲ್ಲಿ ತಡರಾತ್ರಿ ಒಂದು ದುರ್ಘಟನೆ ಸಂಭವಿಸಿದ್ದು ಆಕಸ್ಮಿಕವಾಗಿ ಈ ಘಟನೆ ನಡೆದಿದೆ ಎನ್ನಲಾಗಿದೆ. ರೋಣದಿಂದ ಬಳಗೂಡ ಗ್ರಾಮಕ್ಕೆ ಮರಳು ಸಾಗಿಸಲು ಸಾಗ್ತಾ ಇದ್ದ ಟಿಪ್ಪರ್ ಒಂದು ಹಿರೇಹಾಳ ಮಾರ್ಗದ ಮಧ್ಯದಲ್ಲಿ ಸರ್ಕಾರಿ ಆಸ್ಪತ್ರೆ ಹತ್ತಿರ ಇರುವ ವಿದ್ಯುತ್ ಕಂಬಗಳಿಗೆ ಡಿಕ್ಕಿ ಹೊಡೆದು ನಂತರ ಅದು ಒಂದು ದೊಡ್ಡ ಮರಕ್ಕೆ ಡಿಕ್ಕಿ ಹೊಡೆದು ಅಲ್ಲಿಯೇ ಜಖಮಾಗಿ ನಿಂತಿದೆ. ಟಿಪ್ಪರ್ ನುಜ್ಜುಗುಜ್ಜಾಗಿದೆ. ಈ ಘಟನೆಯಿಂದಾಗಿ ಟಿಪ್ಪರ್ ಹೊಡೆದಿರುವ ರಭಸಕ್ಕೆ ಮೂರು ವಿದ್ಯುತ್ ಕಂಬಗಳು ಮುರಿದಿದ್ದು ಎರಡು ಗಿಡಗಳು ಕೂಡ ಮುರಿದಿವೆ. ಕೆಲವೊಂದು ವಿದ್ಯುತ್ ಕಂಬಗಳು ಪುಡಿ ಪುಡಿಯಾಗಿವೆ. ಗಿಡಕ್ಕೆ ಟಿಪ್ಪರ್ ಬಂದು ನಿಂತಿದೆ. ಟಿಪ್ಪರ್ ವಾಹನ ಚಾಲಕ ಕುಡಿದು ಒಂದು ವಾಹನ ಚಲಾಯಿಸುವ ವಿಷಯವನ್ನು ಸ್ಥಳೀಯರು ತಿಳಿಸಿದ್ದಾರೆ. ಆಕಸ್ಮಿಕವಾಗಿ ಟಿಪ್ಪರ್ನ ಎದುರಿಗೆ ಒಂದು ಕಾರು ಬಂದಿದ್ದು ಆಗ ಟಿಪ್ಪರ್ ಚಾಲಕ ಎದುರಿಗೆ ಬರುವ ಕಾರಣ ತಪ್ಪಿಸಲು ಹೋಗಿ ಅಕಸ್ಮಾತ್ವಾಗಿ ಕುಡಿದ ಒಂದು ನಶೆಯಲ್ಲಿ ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆದು ನಂತರ ಅದು ಮರಕ್ಕೆ ತಾಗಿದೆ. ಈ ಟಿಪ್ಪರ್ನಲ್ಲಿ ಇಬ್ಬರು ವಾಹನ ಚಾಲಕರಿದ್ದು ಅವರು ಜಿಗಿದು ಓಡಿ ಹೋಗಿದ್ದಾರೆ. ನಂತರ ಟಿಪ್ಪರ್ ಒಂದು ಕೆಇಬಿ ವಿದ್ಯುತ್ ಜೋಡಿ ಕಂಬಕ್ಕೆ ಡಿಕ್ಕಿ ಹೊಡೆದ್ರಿಂದ ಮಾಡಲ್ಗೆರೆ, ನೈನಾಪುರ, ಬಳಗೋಡ, ಹಿರೇಹಾಳ ಗ್ರಾಮದಲ್ಲಿ ವಿದ್ಯುತ್ ಕೆಲ ಕಾಲ ಸ್ಥಗಿತವಾಗಿತ್ತು. ಟಿಪ್ಪರ್ ಮೂಲತಃ ಯಾವ ಮುಖ್ಯಸ್ಥನಿಗೆ ಸಂಬಂಧಪಟ್ಟಿದೆ ಎನ್ನುವುದು ಸ್ಪಷ್ಟವಾಗಿ ತಿಳಿದು ಬಂದಿಲ್ಲ. ಆದರೆ ಈ ಟಿಪ್ಪರ್ ಪ್ರತಿದಿನ ರೋಣದಿಂದ ಬಳಗೂಡ ಗ್ರಾಮದ ಒಂದು ಉಸ್ಕಿನ ಪಾಯಿಂಟ್ಗೆ ಹೋಗುವುದನ್ನು ಸ್ಥಳೀಯರು ಮಾತನಾಡಿದರು. ಈ ಘಟನೆ ಗುರುವಾರ ರಾತ್ರಿ ಎರಡು ಗಂಟೆಗೆ ನಡೆದಿರುವುದು ಸ್ಥಳೀಯರ ಅಭಿಪ್ರಾಯದ ಮೇರೆಗೆ ತಿಳಿದು ಬಂದಿದೆ. ವರದಿ media head S V Sankanagouda, Ron.
ದಡ ಬಂದು.